ನಮ್ಮ ತಲೆಗೆ ಸರಿಯಾಗಿ ರಕ್ತ ಸಂಚಾರ ಆಗದೇ ಇದ್ದಾಗ, ಹೇರ್ ಫಾಲಿಕಲ್ಸ್ಗಳಿಗೆ ಬೇಕಾಗುವ ಪೋಷಕಾಂಶಗಳು ಸಿಗದೇ ಇದ್ದಾಗ ಕೂದಲು ಥಿನ್ನಾಗೋದಾಗ್ಲಿ, ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲಾಗೋದಾಗ್ಲಿ, ಕೂದಲು ಉದುರುವ ಸಮಸ್ಯೆ, ಡ್ರೈ ಸ್ಕಾಲ್ಪ್ ಸಮಸ್ಯೆ, ಆಮೇಲೆ ಸ್ಪ್ಲಿಟ್ ಎಂಡ್ಸ್ ಮುಂತಾದ ಸಮಸ್ಯೆಗಳೇನಂತಂದ್ರೆ ಉಂಟಾಗುತ್ತವೆ. ಆಹಾರ ಮತ್ತು ಪ್ರಾಣಾಯಾಮದ ಜೊತೆಗೆ ನಿಯಮಿತವಾಗಿ ಯೋಗ ಮುದ್ರೆಗಳ ಅಭ್ಯಾಸ ಕೂಡ ಏನಂತಂದ್ರೆ ಕೂದಲಿನ ಕಳೆದು ಹೋದ ಚೈತನ್ಯ ಪುನಃ ಮರುಕಳಿಸುತ್ತದೆ. ನಮ್ಮ 5 ಬೆರಳುಗಳು 5 ತತ್ವಗಳನ್ನು ಪ್ರತಿನಿಧಿಸುತ್ತವೆ. ಈ ಬೆರಳಿನ ತುದಿಗಳನ್ನು ನಾವು ಪ್ರೆಸ್ ಮಾಡಿದಾಗ ಸಂಬಂಧಪಟ್ಟ ಭಾಗಗಳಿಗೆ ಶಕ್ತಿಯ ಸಂಚಾರವಾಗುತ್ತದೆ. ಯೋಗ ಮುದ್ರೆಗಳು ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ 5 ತತ್ವಗಳು ಬ್ಯಾಲೆನ್ಸ್ ಆಗಿ ದೋಷಗಳು ಕೂಡ ಏನಂತಂದ್ರೆ ಬ್ಯಾಲೆನ್ಸ್ ಆಗುತ್ತವೆ. ನಮ್ಮ ಕೂದಲಿನ ಬುಡ ಕೂಡ ಸ್ಟ್ರಾಂಗ್ ಆಗುತ್ತದೆ. ಕೂದಲಿನ ಆರೋಗ್ಯ ಕಾಪಾಡುವಲ್ಲಿ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ಮುದ್ರೆ ಯಾವುದಂತಂದ್ರೆ ಪ್ರಸನ್ನ ಮುದ್ರೆ. ಈ ಪ್ರಸನ್ನ ಮುದ್ರೆಯನ್ನು ಬಾಲಾಯಾಮ ಯೋಗ ಮುದ್ರೆ ಅಂತ ಕೂಡ ಹೇಳ್ತಾರೆ. ಇದೇನಂತಂದ್ರೆ ಕೂದಲಿನ ಬೆಳವಣಿಗೆಗೋಸ್ಕರ ಮಾಡುವ ವಿಶೇಷವಾಗಿರ್ತಕ್ಕಂಥ ಯೋಗ ಮುದ್ರೆ. ಪ್ರಸನ್ನ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ ಎರಡೂ ಕೈಗಳ 4 ಬೆರಳುಗಳನ್ನ ಈ ರೀತಿಯಾಗಿ ಪರಸ್ಪರ ಉಜ್ಬೇಕು. ಇಲ್ಲಿ ಬರೀ ಉಗುರು ಅಷ್ಟೇ ಅಲ್ಲ, ಇಲ್ಲಿ ಏನ್ ಮಾಡ್ಬೇಕಂತಂತಂದ್ರೆ ಈ ಭಾಗ ನಾವು ಇಲ್ಲಿ ಉಗುರಿನ ಮೇಲ್ಗಡೆ ಭಾಗ ಇದೆಯಲ್ಲ, ಆ ಭಾಗ ಕೂಡ ನಾವೇನಂತಂದ್ರೆ ಇಲ್ಲಿ ಉಜ್ಬೇಕು. ಕನಿಷ್ಠ 5 ನಿಮಿಷದಿಂದ ನಾವು ಗರಿಷ್ಠ 45 ನಿಮಿಷದವರೆಗೆ ಈ ರೀತಿಯಾಗಿ ಮಾಡಬೇಕು. ಇದನ್ನು ನಾವು 5-5 ನಿಮಿಷ ಬೇರೆ ಬೇರೆ ಸಮಯದಲ್ಲಿ ಕೂಡ ನಾವು ಈ ರೀತಿಯಾಗಿ ನಾವು ಟಿವಿ ನೋಡ್ತಾಗ್ಲಿ ಅಥವಾ ಬೇರೆ ಸಮಯದಲ್ಲಿ ಕೂಡ ನಾವು ಈ ರೀತಿಯಾಗಿ ಬೆರಳುಗಳನ್ನು ಉಜ್ಜಬಹುದು. ಇದೇನಂತಂದ್ರೆ ಪ್ರಸನ್ನ ಮುದ್ರೆ ಆಗುತ್ತೆ. ಇದರಿಂದ ನಮ್ಮ ಸ್ಕಾಲ್ಪ್ನಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗಿ ಹೇರ್ ಫಾಲಿಕಲ್ಗಳಿಗೆ ಪೋಷಣೆ ಸಿಗುತ್ತೆ. ಇದರಿಂದ ಕೂದಲಿನ ಬೆಳವಣಿಗೆ ಚೆನ್ನಾಗಿ ಆಗೋದಲ್ದೇನೆ ಕೂದಲಿನ ಥಿಕ್ನೆಸ್ ದಪ್ಪ ಕೂಡ ಹೆಚ್ಚುತ್ತದೆ. ಬಿಳಿ ಕೂದಲು ಬೇಗ ಆಗಲ್ಲ ಮತ್ತು ಕೂದಲಿನ ಹೊಳಪು ಕೂಡ ಹೆಚ್ಚುತ್ತದೆ. ಎರಡನೇದ್ದು ಪೃಥ್ವಿ ಮುದ್ರೆ. ಇದು ನಮ್ಮ ದೇಹದಲ್ಲಿ ಪೃಥ್ವಿ ತತ್ವ ಹೆಚ್ಚಿಸುತ್ತದೆ. ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಮತ್ತು ಅಗ್ನಿ ತತ್ವದ ಹೆಬ್ಬೆರಳಿನ ತುದಿ ಜೋಡಿಸಿದಾಗ ಪೃಥ್ವಿ ಮುದ್ರೆ ಆಗುತ್ತದೆ. ಈ ಮುದ್ರೆ ಏನಂತಂದ್ರೆ 10ರಿಂದ 15 ನಿಮಿಷ ಮಾಡಬೇಕು. ಪೃಥ್ವಿ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ಅಂಗಾಂಶಗಳು ಬಲಗೊಳ್ಳುತ್ತವೆ, ಕೂದಲಿನ ಬುಡ ಗಟ್ಟಿಯಾಗುತ್ತದೆ. ಇದರಿಂದ ಹೇರ್ ಫಾಲಿಕಲ್ಸ್ ಏನಿದಾವಲ್ಲ ಅವು ಗಟ್ಟಿಯಾಗುತ್ತವೆ. ಇದರಿಂದ ಏನಾಗುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ಡ್ಯಾಮೇಜ್ ಆಗೋದು ಕೂಡ ನಿಲ್ಲುತ್ತೆ. ಆಮೇಲೆ ಸ್ಪ್ಲಿಟ್ ಎಂಡ್ಸ್ ಆಗಲ್ಲ, ಒಂದೊಂದು ಎಳೆಯು ಸೊಂಪಾಗಿ ಬೆಳೆಯುತ್ತದೆ. ಇನ್ನು ಮೂರನೆಯದ್ದು ಪ್ರಾಣ ಮುದ್ರೆ. ಅಗ್ನಿತತ್ವದ ಹೆಬ್ಬೆರಳಿನ ತುದಿಗೆ ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಮತ್ತು ಜಲತತ್ವದ ಕಿರು ಬೆರಳಿನ ತುದಿ ಜೋಡಿಸ್ಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ, ಇದು ಈ ರೀತಿಯಾಗಿ ಇದು ಪ್ರಾಣ ಮುದ್ರೆ ಆಗುತ್ತೆ. ಇಲ್ಲಿ ಇತರ ಬೆರಳುಗಳನ್ನು ನಾವು ನೇರವಾಗಿಡಬೇಕು. ಇದು ಪ್ರಾಣ ಮುದ್ರೆ ಆಗುತ್ತೆ. ಪ್ರಾಣಮುದ್ರೆಯು ನಮ್ಮ ದೇಹದಲ್ಲಿ ಎಲ್ಲಾ ಭಾಗಗಳಿಗೆ ಪ್ರಾಣಶಕ್ತಿಯ ಸಂಚಾರ ಹೆಚ್ಚಿಸುತ್ತದೆ. ಇದರಿಂದ ಏನಾಗುತ್ತೆ? ಕೂದಲಿನ ಬೆಳವಣಿಗೆ ಹೆಚ್ಚುತ್ತೆ, ಬಿಳಿ ಕೂದಲಾಗುವುದು ತಡೆಯುತ್ತೆ. ನಾಲ್ಕನೆಯದ್ದು ವಾಯುಮುದ್ರೆ. ವಾಯುತತ್ವದ ತೋರ್ಬೆರಳನ್ನ ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿದಾಗ ಏನಾಗುತ್ತೆ? ಇದು ವಾಯುಮುದ್ರೆ ಆಗುತ್ತೆ. ಈ ಮುದ್ರೆಯಿಂದ ನಮ್ಮ ದೇಹದಲ್ಲಿ ವಾಯುತತ್ವ ಬ್ಯಾಲೆನ್ಸ್ ಆಗುತ್ತೆ. ಹೀಗೆ ವಾಯುತತ್ವ ಬ್ಯಾಲೆನ್ಸ್ ಆಗೋದ್ರಿಂದ ರಕ್ತ ಸಂಚಾರ ಸರಿಯಾಗಿ ಆಗುವ ಹಾಗೆ ಮಾಡುತ್ತೆ ಇದು. ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಆಮ್ಲಜನಕ ಮತ್ತು ಪೋಷಕಾಂಶಗಳು ಸರಿಯಾಗಿ ಪೂರೈಕೆ ಆಗುತ್ತವೆ. ಇದರಿಂದ ಏನಾಗುತ್ತೆ? ನಮ್ಮ ಕೂದಲು ದಪ್ಪ ಬೆಳೆಯುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.